ಗ್ರಾಡ್ಸ್ ಜಾಲಿಫಿಕೇಶನ್ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಅಪ್ಪಟ ಗ್ರಾಮೀಣ ಪ್ರತಿಭೆ, ತನ್ನ ಸಾಂಸ್ಕೃತಿಕ ಚಟುವಟಿಕೆಗಳಿಂದಲೇ ಡಾಕ್ಟರೇಟ್ ಪದವಿಯನ್ನು ಪಡೆದು ಜನಮನ್ನಣೆ ಗಳಿಸಿ ಪುರಸಭೆಯ ಸದಸ್ಯರಾಗಿ 2 ಬಾರಿ ಆಯ್ಕೆಯಾಗಿರುವಂತಹ ನಮ್ಮ ಪುರಸಭೆಯ ಸದಸ್ಯರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸುರೇಶ್ ರವರೇ, ಹಾಗೂ ವಿಶೇಷವಾಗಿ ನಮ್ಮ ಸಾರ್ವಜನಿಕ ಬದುಕಲ್ಲಿ ಸರ್ವರೊಂದಿಗೂ ತನ್ನ ಪ್ರೀತಿಯ ಮಾತುಗಳೊಂದಿಗೆ ಅವರ ಸಮಸ್ಯೆಗಳನ್ನು ಅರಿತು ಈ ಒಂದು ಪುರಸಭಾ ವ್ಯಾಪ್ತಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ಸರಿತಾ ಮಹೇಶ್ ಹುಡೇದ್ರವರೇ ಹಾಗೂ ಎಲ್ಲ ನನ್ನ ಶಾಲೆಯ ಪೋಷಕ ವರ್ಗದವರೇ, ಶಾಲೆಯ ಮುದ್ದು ಮಕ್ಕಳೇ, ಇಲ್ಲಿ ಇದುವರೆಗೂ ನಿಸ್ವಾರ್ಥ ಸೇವೆಯಿಂದ ಶಾಲೆಯ ಹೆಸರನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಿರುವಂತಹ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕ ವೃಂದದವರೇ ಹಾಗೂ ಸುದ್ದಿ ಮಾಧ್ಯಮದವರೇ ಮತ್ತು ಛಾಯಾಚಿತ್ರ ಗ್ರಾಹಕರೇ, ನಮ್ಮ ಶಾಲೆ ಇಂದಿಗೆ 21 ವರ್ಷ ವಸಂತಗಳನ್ನು ಪೂರೈಸಿ ವಿಶೇಷವಾದ ಕಾರ್ಯಕ್ರಮಗಳೊಂದಿಗೆ ನಮ್ಮ ಶಾಲೆಯ ಮಕ್ಕಳಲ್ಲಿ ಅತಿ ಹೆಚ್ಚು ಉತ್ಸಾಹವನ್ನು ತುಂಬುವುದರ ಮುಖಾಂತರ ಉನ್ನತ ಶಿಕ್ಷಣ ಮತ್ತು ಉನ್ನತ ಪದವಿಗಳನ್ನು ಪಡೆಯಲಿಕ್ಕಾಗಿ ಪೂರಕ ವ್ಯವಸ್ಥೆಗೆ ಇದುವರೆಗೂ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಬಂದಿದ್ದರೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಇನ್ನೂ ಹೆಚ್ಚಿನ ಒಂದು ಅವಕಾಶಗಳನ್ನು, ಇನ್ನೂ ಹೆಚ್ಚಿನ ಮಕ್ಕಳಲ್ಲಿ ಸ್ಫೂರ್ತಿಯನ್ನು ತುಂಬಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಥರದ ಕಾರ್ಯಕ್ರಮಗಳನ್ನ ಮಾಡುವುದರ ಮುಖಾಂತರ UKG ಮಕ್ಕಳು ಇದುವರೆಗೂ ನಮ್ಮ ಶಾಲೆಗಳಲ್ಲಿ ಮಾಡಿಸಿರುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಇದು ಒಂದು. ನಾವು ಈ ಹಿಂದೆ ಫೇರ್ಲೆಸ್ ಕುಕಿಂಗ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅಲ್ಲಿ ಮಕ್ಕಳು ಕೂಡ ತಮ್ಮ ಭಾಗವಹಿಸುವಿಕೆಯನ್ನು ತೋರಿಸಿ ಎಲ್ಲ ಪೋಷಕರಲ್ಲಿ ಉತ್ತಮವಾದಂತಹ ಯಾವ ಲಕ್ಷಣಗಳು ಮಕ್ಕಳಲ್ಲಿ ಬೇಕು ಅನ್ನೋದನ್ನು ಈಗಾಗಲೇ ಅವರು ತೋರಿಸ್ತಾ ಇದ್ದಾರೆ. ಅಂತಹ ಮಕ್ಕಳ ಭವಿಷ್ಯಕ್ಕಾಗಿ ಪದವಿ ಗ್ರ್ಯಾಜುಯೇಷನ್ ಅನ್ನುವಂತಹ ಒಂದು ಕಾನ್ಸೆಪ್ಟಲ್ಲಿ ಗ್ರ್ಯಾಡ್ಸ್ ಜಾಲಿಫಿಕೇಷನ್ ಕಾರ್ಯಕ್ರಮವನ್ನು ನಾವು ಕೂಡ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಇದು ಮಾಡೋದ್ರಿಂದ ಮಕ್ಕಳಲ್ಲಿ ಅತಿ ಹೆಚ್ಚು ಉತ್ಸಾಹ ಬರುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ತುಂಬ ಹೃದಯದ ಸಹಕಾರವನ್ನು ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅವಕಾಶ ಆಗೋ ರೀತಿಯಲ್ಲಿ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳ್ತಾ, ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೆ ಅವಕಾಶ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇನೆ.